ಹರೇ ಶ್ರೀನಿವಾಸ. ಶ್ರೀರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಟ ನಾನು. ನರಹರಿಯ ನಿನ್ನ ನಾಮಸ್ಮರಣೆ ಮಾಡದಲೆ ನರಕದಲ್ಲಿ ಗುರಿಯಾದೆನೋ ಹರಿಯೇ. ಶ್ರೀರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಟ ನಾನು. ನರಹರಿಯ ನಿನ್ನ ನಾಮಸ್ಮರಣೆ ಮಾಡದಲೆ ನರಕದಲ್ಲಿ ಗುರಿಯಾದೆನೋ ಹರಿಯೇ. ಶ್ರೀರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಟ ನಾನು. ಸಾಕಲ್ಯದಿಂದ ಶಾಲಿಗ್ರಾಮದಭಿಷೇಕ ಆಕಳಾಲಲಿ ಮಾಡದೆ ನಾಕೆಂಟು ನಾಯಿಗಳ ಸಾಕಿ ಮನೆಯೊಳು ಬದುಕಬೇಕೆಂದು ಹಾಲು ಹೊಯ್ದೆ. ಕಾಕು ಬುದ್ಧಿಗಳಿಂದ ಗುಡಿ ಗುಡಿ ನಶ್ಯ ಪುಡಿ ಹಾಕಿ ಭಂಗಿಯ ಸೇದಿದೆ. ಲೋಕನಿಂದಕನಾಗಿ ಸಾರ್ಥಕವ ನೆಚ್ಚಿ ಅನೇಕ ಜೂಜುಗಳಾಡಿದೆ ಹರಿಯೇ. ಶ್ರೀರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಟ ನಾನು. ಉತ್ತಮ ಬ್ರಾಹ್ಮಣರ ವೃತ್ತಿಯನ್ನು ತ್ಯಜಿಸಿ ಬ್ರಹ್ಮತ್ಯಗಾರನೆನಿಸಿದೆ. ಮತ್ತೆ ಮುಂಜಿ ಮದುವೆ ಸಮಯಕ್ಕೆ ನಾ ಹೋಗಿ ಸತ್ಯ ಸುದ್ದಿಯ ಪೇಳಿದೆ. ವಿತ್ತವಿದ್ದವರ ಬೆನ್ನತ್ತಿ ದೂತರ ಕಳುಹಿ ಕುತ್ತಿಗೆ ನಾ ಕೊಯ್ಸಿದೆ. ಹತ್ತು ಜನರ ಹೆಣಕ್ಕೆ ನಿತ್ಯ ಕಲ್ಲೊಡೆಯುತ್ತ ಮೃತ್ಯುದೇವತೆಯನಿಸಿದೆ ಹರಿಯೇ. ಶ್ರೀರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಟ ನಾನು. ಕ್ಷಿತಿಯೊಳಗೆ ಇನ್ಯಾರು ಹಿತವ ಬಯಸುವರೆನಗೆ ಗತಿಯೇನು ಪೇಳು ಕೊನೆಗೆ. ಸತತ ತವ ಧ್ಯಾನದಲ್ಲಿ ರತನಾಗಿ ಇರುವ ಸನ್ಮತಿಯೇ ಪಾಲಿಸನೀಗ. ಪತಿತ ಪಾವನನೆಂದು ಬಿರುದು ಅವನಿಯ ಮೇಲೆ ಶ್ರುತಿ ಸಾರುತ್ತಿದೆ ಹೀಗೆ. ಶಿತಿಕಂಠ ಜಗನ್ನಾಥ ವಿಠ್ಠಲ ನಿನಗೆ, ಶಿತಿಕಂಠ ನಿತ ಜಗನ್ನಾಥ ವಿಠ್ಠಲ ನಿನಗೆ ನುತಿಸಿ ಮೊರೆ ಹೊಕ್ಕೆ ಹರಿಯೇ ದೊರೆ. ಶ್ರೀರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಟ ನಾನು. ನರಹರಿಯ ನಿನ್ನ ನಾಮಸ್ಮರಣೆ ಮಾಡದಲೆ ನರಕದಲ್ಲಿ ಗುರಿಯಾದೆನೋ ಹರಿಯೇ. ಶ್ರೀರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಟ ನಾನು.
ಪರಮ ಪಾಪಿಷ್ಠ ನಾನು. ಹರೇ ಶ್ರೀನಿವಾಸ.